ಸಂಘ ಗುರುವಾಣಿ. ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು, ಸತ್ಯದ ಕೂಡಿರಬೇಕು. ಸತ್ತದ ಸತ್ ಸತ್ ಸಂಘ ಅಂತೀವಿ. ಸತ್ ಸಂಘ, ಸತ್ ಸತ್ ಅಂದ್ರೆ ಏನು? ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತಾರೆ. ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತಾರೆ. ಸತ್ ಸತ್ ಮಂದಿಗೆ ಅರ್ಥನೇ ಆಗೋದಿಲ್ಲ. ಪರಮಾತ್ಮನ ಸ್ವರೂಪ ಏನಪ್ಪ ಅಂದ್ರೆ ಸತ್ ಚಿತ್ ಆನಂದ. ಪರಮಾತ್ಮನ ಗುಣ ಏನು? ಸತ್ ಚಿತ್ ಆನಂದ. ಸಚ್ಚಿದಾನಂದ ಆಗ್ತದೆ.
ಸಚ್ಚಿದಾನಂದ.
ಸಚ್ಚಿದಾನಂದ, ಸತ್ ಚಿತ್ ಆನಂದ, ಸಚ್ಚಿದಾನಂದ.
ಅಂತ.
ಇಲ್ಲಿ ಸತ್ಸಂಗ ಅಂತೀವಲ್ಲ, ಸತ್ ಸಂಘ. ಸತ್ ಸತ್ ಅಂದ್ರೆ ಒಂದು ವಸ್ತುದ ಅಲ್ಲಿ ಸತ್. ಸಂಘ ಮೀನ್ಸ್ ಇರೋದು, ಬೀಯಿಂಗ್ ವಿತ್ ಸತ್, ಅದ್ರ ಕೂಡಿರೋದು. ಯೋಗ ಅಂದ್ರೆ ಏನು? ಇರೋದು. ಯೋಗ ಅಂದ್ರೆ ಇರೋದು, ಬೀಯಿಂಗ್, ಬೀಯಿಂಗ್ ವಿತ್ ಅಂತಾರೆ ಅದಕ್ಕೆ. ಅದಕ್ಕೆ ಇವತ್ತು ಬೀಯಿಂಗ್ ವಿತ್ ಸತ್. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಒಂದು ವಾಕ್ಯ ನೆನಪಿಡ್ರಿ ಅರ್ಜುನ, ಬದಲಾವಣೆ ಬದಲಾವಣೆ ಜಗತ್ತಿನ ನಿಯಮ. ಎಲ್ಲವೂ ಬದಲಾಗ್ತಾನೆ ಇರ್ತದೆ. ಇವತ್ತು ಇದ್ದಂತೆ ಯಾವುದೂ ಇಲ್ಲ. ಬದಲಾಗ್ತಾ ಇರೋದಕ್ಕೆ ನೀ ಅಳಬೇಡ, ಬದಲಾಗ್ತಾ ಇರೋದಕ್ಕೆ ನೀ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾನ. ನೀವು ಇಷ್ಟು ತಿಳ್ಕೊಂಡ್ರೆ ಏನು ಗೊತ್ತಾಗೋದಿಲ್ಲ ನಿಮಗೆ. ನಿನ್ನ ಹೆಸರೇನು?
ಕಮಲಮ್ಮ.
ಕಮಲಮ್ಮ. ವಯಸ್ಸೆಷ್ಟು?
ವಯಸ್ಸು ನಮಗೆ ಎಪ್ಪತ್ತು.
ಎಪ್ಪತ್ತು. ಯಪ್ಪ, ಎಪ್ಪತ್ತು ವಯಸ್ಸಾ? ಖರೆ
ಹ್ಞೂ.
ಎಪ್ಪತ್ತು ವಯಸ್ಸು ಕಮಲಮ್ಮನಿಗೆ. ಹುಟ್ಟಿದಾಗ ಐದು ವರ್ಷ ಹಾಕಿದ್ದೆಲ್ಲ ನೆನಪೈತನದು? ಸ್ವಲ್ಪ ನೆನಪು ಮಾಡ್ಕೋ.
ಐದು ವರ್ಷದ್ದು.
ಐದು ವರ್ಷ ಹಾಕಿದ್ದಾಗ ಹೆಂಗಿದ್ದಿ ನೆನಪೈತನು?
ನಾವು ಸಣ್ಣಕ್ಕಿದ್ದೋ.
ಹದಿನೈದು ವರ್ಷ ಆಗಿದ್ದಾಗ ಹೆಂಗಿದ್ದಿ ನೆನಪೈತನು?
ಅವಾಗ ಏಕ ಸಣ್ಣನೇ ಸಣ್ಣಕ್ಕೆ.
ಮದುವೆ ಆದಾಗ ಹೆಂಗಿದ್ದಿ ನೆನಪು?
ಅವು ಸ್ವಲ್ಪ ದಪ್ಪಕ್ಕಿದ್ದವು.
ವಿಚಿತ್ರ ಅಂದ್ರೆ ಹೆಂಗಿದ್ದಿ ಅಂತ ನಾ ಕೇಳ್ತೀನಲ್ಲ, ಆಕೆಗೆ ಅನಿಸುತ್ತಾ ನಾ ಯಾವಾಗಲೂ ಹಿಂಗ ಅದೀನಿ ಅಂತ ತಿಳ್ಕೊಂತ ಆಕೆ. ಎಲ್ಲರದು ಮತ್ತೆ ನಾ ಯಾವಾಗಲೂ ಹಿಂಗ ಅದೀನಿ ಅಂತ ತಿಳ್ಕೊಂತೀರಿ. ಹಿಂಗ ಇದ್ರೆ ಫೋಟೋ ನೋಡ್ಕೊರ್ಬೇಕಾರೆ ಹಿಂಗೆ ಫೋಟೋ ನೋಡ್ಕೊರ್ಲಿ ಬೇಕಾರೆ ಐದು ವರ್ಷ ಇದ್ದಾಗಿದ್ದು ಫೋಟೋ ಐತಿಲ್ಲ ನೋಡ್ಕೊ, ಅಯ್ಯ ನಾನಾ ಇದು ಅಂತೀರಿ ನೀವು. ಅಯ್ಯ ಗಂಡನ ಕುಂಡಿನ ತಾಳಿ ಕಟ್ಸ್ಕೊಂಡಿಲ್ಲ, ಅಯ್ಯ ಹಿಂಗಿದ್ನ್ಯಾ ಅಂತೀರಿ ನೀವು. ಹಾಗಿದ್ದವ್ರು ಬದಲಾದ್ರಿ, ಹಾಗಿದ್ದವ್ರು ಬದಲಾದ್ರಿ, ಹಾಗಿದ್ದವ್ರು ಬದಲಾದ್ರಿ, ಹಾಗಿದ್ದವ್ರು ಬದಲಾಗ್ತೀರಿ, ಬದಲು ಹಾಕ್ಕೊಂತ ಬಂದಿರಿ, ಗೊತ್ತೇ ಇಲ್ಲ ನಿಮಗೆ. ನಿಮ್ಮ ಶರೀರ ಬದಲಿ ಆತು, ಬದಲಿ ಆತು, ಗೊತ್ತೇ ಇಲ್ಲ ನಿಮಗೆ. ಕೂದಲು ಇಷ್ಟಗಳು ಕೂದಲಿದ್ದು ಉದುರಿ ಉದುರಿ ಈಟಾಗ್ಯಾವು, ಮೋಟ್ ಜಡಿ ಆಗ್ಯಾವ, ಕರ್ರಗಿದ್ದು ಬೆಳ್ಳಗಾಗ್ಯಾವ. ಬೆಳಗಾಗಿದ್ದನ್ನು ಡೈ ಮಾಡ್ಕೊಂಡಿರಿ, ಮಂದಿಗೆ ಭ್ರಮ. ಎಪ್ಪತ್ತು ವರ್ಷ ಆದರೂ ಕಮಲಮ್ಮನ ಕೂದಲ ಇನ್ನು ಕರ್ಗ, ಆಕೆ ಡೈ ಮಾಡ್ಕೊಂಡಿದ್ದು ಯಾರಿಗೂ ಗೊತ್ತಿಲ್ಲ, ಹೌದಿಲ್ಲ?
ನಾವು ಮಾಡ್ತೀವಿ.
ಹಾಗೆ ಬದಲಾವಣೆ ಬದಲಾವಣೆ ನಿಮಗೇ ಗೊತ್ತಿರೋದ ಬದಲಾವಣೆ ಮಂದಿ ಹೆಂಗೆ ಗೊತ್ತಾಗ್ತದ? ನೀವು ಬದಲಾದ್ರಿ, ಕಾಲ ಬದಲಿ ಆಯಿತು, ಕಾಲದೊಂದಿಗೆ ನೀವು ಬದಲಿ ಆದ್ರಿ, ನಿಮ್ಮ ಮನಸ್ಸು ಬದಲಿ ಆಯಿತು, ನಿಮ್ಮ ಮನೆ ಬದಲಿ ಆಯಿತು, ನಿಮ್ಮ ಕೂಡಿದ್ದವ್ರು ಬದಲಿ ಆದರು. ನೋಡ್ರಿ ಬೇಕಾ, ಅದು ಗೊತ್ತೇ ಇಲ್ಲ ನಿಮಗೆ, ಗೊತ್ತೇ ಇಲ್ಲ. ನಿಮ್ಮ ವಿಚಾರ ಬದಲಿ ಆದವು, ನಿಮ್ಮ ಟೇಸ್ಟ್ ಬದಲಿ ಆಯಿತು. ಮೊದಲು ನಿಮಗೆ ಸಿಹಿ ತಿನ್ಬೇಕು ಅನ್ನಿಸ್ತಿತ್ತು, ಈ ಸಿಹಿ ಬ್ಯಾಡ ಅನ್ನಿಸ್ತದ,
ಬೇಡ, ಶುಗರ್ ಬಂತಲ್ಲ, ಬೇಡ.
ಬ್ಯಾಡ ಅನ್ನಿಸ್ತದ. ಮೊದಲು ಸಿನಿಮಾ ಜಾಸ್ತಿ ನೋಡ್ಬೇಕು ಅನ್ನಿಸ್ತಿತ್ತು, ಈಗ ಬ್ಯಾಡ ಅನ್ನಿಸ್ತದ. ಇವತ್ತು ಸಿನಿಮಾ ನೋಡಬಾರ್ದು ಅಂತ ಅನ್ನಿಸ್ತದ, ಆದರೆ ಮುಂದೊಮ್ಮೆ ನೋಡಬೇಕು ಅನ್ನಿಸ್ತದ. ನೀವು ನೋಡೋದಿಲ್ಲಪ್ಪ, ಅದು ನೋಡೋದಿಲ್ಲ ಅಂತಿಲ್ಲ, ಬದಲಿ ಹಾಕಿರಿ, ಅವ್ರು ನೋಡ್ತೀರಿ. ಭಾಳ ತಿಳುವಳಿಕೆ ಬೇಕು ಇದಕ್ಕೆಲ್ಲ. ಬದಲಿ ಆಗ್ತದ. ನಿಮ್ಮ ಚರ್ಮ ಬದಲಿ ಆಗತೈತಿ, ಸಣ್ಣಗೆ ಸುಕ್ಕು ಬರಕತ್ತೈತೆ, ಸಣ್ಣಗೆ ರಿಂಕಲ್ ಬೀಳಕತ್ತೈತೆ. ಇವತ್ತಿದ್ದವ್ರು ನಾಳೆ ಹಂಗಿಲ್ಲ, ಇವತ್ತಿನ ಸೂರ್ಯೋದಯ ನಾಳೆ ಇರುವುದಿಲ್ಲ. ಇವತ್ತು ಕ್ಲೌಡ್ ಇತ್ತು, ನಾಳೆ ಇರೋದಿಲ್ಲ. ನಾಳೆ ಕ್ಲೌಡ್ ಅದ, ಅದು ಸ್ವಲ್ಪ ಅದ. ಬದಲಿ ಬದಲಿ ಬದಲಿ, ಪ್ರತಿ ಕ್ಷಣಕ್ಕೂ ಬದಲಿ ಬದಲಿ ಬದಲಿ. ಇವತ್ತಿದ್ದಂಗೆ ನಾಳೆ ಇಲ್ಲ, ನೀವು ಹಂಗಿಲ್ಲ, ಜಗತ್ತು ಹಂಗಿಲ್ಲ. ಬದಲಿ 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 ಬದಲು ಆಗ್ತಾನೆ ಇರ್ತದೆ. ಇವತ್ತಿವ ಏನೋ ತಪ್ಪು ಮಾಡ್ತಾನ, ನೀವು ಸಿಟ್ಟಿಗೆ ಹೇಳ್ತೀರಿ, ಆದರೆ ಇವತ್ತಿನ ಮನುಷ್ಯ ಅವ ಒಮ್ಮೆ ಇದನ್ನು ಕೇಳಕ್ಕೆ ಬರ್ತಾನ, ಅವ ಕ್ಷಮಾ ಕೇಳಕ್ಕೆ ಬರ್ತಾನ, ಆದರೆ ನೀವು ಇನ್ನೂ ಅದ್ರಾಗ ಇದ್ದೀರಿ. ಅವ ಹಂಗ್ಯಾಕೆ ಅಂದವ, ನಾನಿನ್ನ ಬ ಕ್ಷಮಾಸೋದಿಲ್ಲ, ನೀ ದುಷ್ಟದಿ, ನೀವು ಅದ್ರಾಗ ಅದಿರಿ, ಆದರೆ ಅವ ಬದಲಿ ಆಗ್ಯಾನ. ಈ ಕ್ಷಮಾ ಕೇಳಕ್ಕೆ ಬಂದರ ನೀವು ಒದ್ದು ಕಳಿಸ್ತೀರ ಅವಂಗ.
ಅವ ಬದಲಿಯಾಗಿದ್ದು ನಿಮ್ಗೆ ಗೊತ್ತಿಲ್ಲ, ನೀವು ಹಂಗಾದ್ರೆ ಅವ್ನು ಗೊತ್ತಿಲ್ಲ. ಎಂಥ ಅದೃಷ್ಟ, ಹಾಂ, ಮಜಾ ಅಲ್ಲ ಇದು. ಅದಕ್ಕೆ ಯೋಗಕ್ಕೆ ಏನಂತಾರಪ್ಪ ಅಂದ್ರೆ ಬೀಯಿಂಗ್ ವಿತ್, ಬೀಯಿಂಗ್ ವಿತ್, ಬದಲಾವಣೆಯೊಂದಿಗಿರೋದು. ಬದಲಾವಣೆ, ನಾನು ಹೆಂಗೆ ಬದಲಿ ಹಾಕಿನಿ ನೋಡ್ಕೋಬೇಕು. ಆಹಾ, ಇಷ್ಟ ಇದ್ದೆ, ನನ್ನ ಕೂದಲು ತುಂಬ ಇದ್ದು ಈಗಿಲ್ಲ, ನನ್ನ ಚರ್ಮ ನಿನ್ನೆ ಚಲೋ ಇತ್ತು ಈಗಿಲ್ಲ, ಏನೋ ಒಂದು ಕಪ್ ಚಿಕ್ಕ ಬಂದತ್ತ ನಿನ್ನೆ ಇದ್ದಿಲ್ಲ ಇವತ್ತು ಬಂತು, ಇವತ್ತು ಐತಪ್ಪ ಅಂದ್ರೆ ನಾಳೆನೂ ಇರ್ತದಂತಿಲ್ಲ, ಹೋಗ್ತದ. ಬದಲಾವಣೆ ಕೂಡ. ನಾ ಹೇಳಿದ್ದು ಎಷ್ಟು ಅರ್ಥ ಆಗುತ್ತೋ ನಿಮ್ಗೆ ಗೊತ್ತಿಲ್ಲ.
ಗೊತ್ತಾಯ್ತು ಸ್ವಾಮೀಜಿ.
ಬದಲಾವಣೆ, ಎಲ್ಲರೂ ಬದಲಿ ಆಗ್ತಾರೆ ರೀ. ನಿಮ್ಮ ಮನಸ್ಸು ಬದಲಿ, ನಿಮ್ಮ ವಿಚಾರ ಬದಲಿ, ಆಲೋಚನೆ ಬದಲಿ, ರುಚಿ ಬದಲಿ, ಟೇಸ್ಟ್, ನಿಮ್ಮ ವರ್ತನೆ ಬದಲಿ ಆಗ್ಯದ. ಮೊದಲು ಬಂದವ್ರಿಗೆ ಬರ್ರಿ ಅಂತಿದ್ರಿ, ಕೂಡ್ರಿ ಅಂತಿದ್ರಿ, ಈ ಬದಲಿಗಳಕ್ಕಿ ಬಂದವ್ರಿಗೆ ಬಾ ಅನ್ನೋದಲ್ಲಕ್ಕಿ, ಬಂದವ್ರಿಗೆ ಬದಲಿ ಅಂತ ಹಿಂಗೆ ಬದಲಿ ಆಗಿರಿ. ನೀವು ಬದಲಿ ಆಗಿರೋ, ಅವ್ರು ಬದಲಿ ಆಗಿರೋ, ಏನು ಬದಲಿ ಆಗಿದೆ ಗೊತ್ತೇ ಇಲ್ಲ. ಯಾರೂ ಇದ್ದಂಗಿಲ್ಲ, ನೀವು ಹಿಂದಕ್ಕಿದ್ದಂಗಿಲ್ಲ. ಇವತ್ತೇನದಿರಿ ಮತ್ತು ಇವತ್ತು ಹಿಂಗೆ ಹೆಂಗಂದ್ರಿ ಹಂಗೆ ಇರ್ತೀರಂತೂ ಇಲ್ಲ, ಮತ್ತೆ ಬದಲಿ ಹಾಕಿರಿ,
ಹ್ಞೂ
ನಾಳೆ ಬದಲಿ ಹಾಕಿರಿ. ಮತ್ತೆ ಗಮ್ಯತೆ ಅದ ಇದ್ರಾಗ ತಿಳ್ಕೊಬೇಕು, ಇದ್ರಾಗ ತಿಳ್ಕೊಬೇಕು. ಬದಲಿ ಆಗ್ತಕ್ಕಂಥದ್ದನ್ನು ನಂಬಬ್ಯಾಡ್ರಿ, ಬದಲಿ ಆಗ್ತಾ ಇರೋದನ್ನು ನಂಬಬ್ಯಾಡ್ರಿ. ಬದಲಿ ಆಗ್ತದದು. ಹೂಸುರುಳಿ ಬದಲಿ ಆದಂಗೆ ಹಾಕಿರಿ ನೀವು. Chameleon, you are changing your attitudes and thoughts like a chameleon. ಹೂಸುರುಳಿ ಗೊತ್ತದ ನಿಮಗೆ? ಹೂಸುರುವಳ್ಳಿ
ಹ್ಞೂ.
ಒಂದು ಇದು ಇರ್ತದ, ಅದು ಎಲ್ಲಿ ಎಲ್ಲಿ ಯಾವ ಕಲರ್ ಮ್ಯಾಗ ಕೂಡ್ತದ ಅದೇ ಕಲರ್ ಬದಲಿ ಆಗತ್ತೆ. ಹಂಗೆ ನೀವು ಬದಲಿ ಆಗತ್ತೀರಿ. ಹೂಸುರುಳಿ ಸ್ವಭಾವದವರಾಗಿದ್ದೀರಿ. ಇಟರ್ನಿಟಿ ಅನ್ನೋದಿಲ್ಲ, ಬದಲಿ ಆಗ್ತಾ ಆಗದೇ ಇರೋದೊಂದದ. ಈ ಜಗತ್ತಿನಲ್ಲಿ ಎಲ್ಲವೂ ಬದಲಿ ಆಗ್ತದೆ, ಬಟ್ ಒಂದು ಬದಲಿ ಆಗೋದಿಲ್ಲ, ಒಂದು ಬದಲಿ ಆಗೋದಿಲ್ಲ.
ಆ ಒಂದು ಯಾವುದಪ್ಪ ಅಂತಂದ್ರೆ ಏಕಂ ಸತ್, ಅದು ಪರಮಾತ್ಮ.
ಸೂರ್ಯ.
ಅದು ಎಂದೂ ಬದಲಾಗುವುದಿಲ್ಲ.
ಹ್ಞೂ.
ಕೋಟಿ ಕೋಟಿ ಸಾವಿರ ವರ್ಷಗಳಿಂದ, ಕೋಟಿ ಸಾವಿರ ವರ್ಷಗಳಿಂದ, ಕೋಟಿ ಕೋಟಿ ನೂರಾರು ಕೋಟಿ ವರ್ಷದಿಂದ ಅದು ಹಂಗೆ ಅದು ಬದಲಿ ಆಗದೇ ಇರುವುದು ಜಗತ್ತಿನೊಳಗೆ ಒಂದೇ. ನಾವೆಲ್ಲ ಬದಲಿ ಆಗುವರು. ಇವತ್ತಿದ್ದಂಗೆ ನಾವಿಲ್ಲ, ನಾಳಿದ್ದಂಗೆ ನಾಡ್ದಿಲ್ಲ, ನೀಡಿದ್ದಂಗೆ ಇವತ್ತಿಲ್ಲ. ಬದಲಿ ಆಗ್ತಾ ಇದೆ. ಮನಸ್ಸು ಬದಲಿ, ವಿಚಾರ ಬದಲಿ, ನಡೆ ಬದಲಿ, ನುಡಿ ಬದಲಿ, ಎಲ್ಲ ಬದಲಿ. ಬದಲಿ ಆಗ್ತಾ ಇರೋದು ಮನುಷ್ಯ, ಬದಲ ಆಗದೇ ಇರೋದು ದೈವತ್ವ. ಗೊತ್ತಾ? ಭಾಳ ಸೂಕ್ಷ್ಮದ. ಅದಕ್ಕೆ ಯೋಗ ಅಂದರೆ ನೀವೇನು ತಿಳ್ಕೊಂಡಿರಿ? ಯೋಗ ಅಂದ್ರೆ ಬದಲಿ ಆಗದೇ ಇರೋದು ಕೂಡಿ ಇರೋದು ಒಂದು, ಬದಲು ಆಗ್ತಾ ಇರೋದನ್ನು ಸಾಕ್ಷಿ ಭಾವದೊಂದಿಗೆ ನೋಡೋದಕ್ಕೆ ಯೋಗ ಯೋಗ ಅಂತಾರೆ. ಬದಲಾಗ್ತಾ ಇದ್ದಾರೆ ಮಕ್ಕಳು, ಬದಲಾಗ್ತಾ ಇದ್ದಾರೆ. ಮೊದಲು ಹೆಂಗಿದ್ರು, ಎಷ್ಟು ವಿಧೇಯ ಇದ್ದರು, ಯವ್ವ ಅದನ್ನು ಮಾಡ್ಲಾ, ಯವ್ವ ಇದನ್ನು ಮಾಡ್ಲಾ ಅಂತಿದ್ರು. ಈಗ ಮಾತಾಡ್ಸೂ ಇಲ್ಲ. ಸಸ್ತ್ಯಾರು ಬಂದರು, ಹೆಂಡತಿ ಬಂದರು, ಬದಲಾದರು. ಸಸಿ ಮೊದಲು ಬಂದ್ಲು, ಹೆಂಗಿದ್ಲು, ಈ ಹೆಂಗದಳ, ಬದಲಿ ಆದ್ಲು. ಗಂಡ ಬಂದ ನಡಬರ್ಕ, ಮಲ್ ಚಲೋ ಇದ್ದ, I love you, I love you, I love you, ನೀನೇ ನನ್ನ ಪ್ರಾಣ, ನೀನೇ ನನ್ನ ಪಂಚಪ್ರಾಣ. ಇವತ್ತು ಆ ಪ್ರಾಣ ಹೋಗೈತಿ, ದೂರ ಆಗೈತಿ. ಬದಲಿ ಬದಲಾಗ್ತಾ ಇರೋದನ್ನು ನಂಬಿದೀವಿ ನಾವು, ಬದಲು ಆಗದೇ ಇರೋದನ್ನು ನಂಬಲಿಲ್ಲ. ನಾ ಹೇಳೋದು ಅರ್ಥ ಆಗ್ತದಲ್ಲ, ಭಾಳ ಗಹನದ ಇದು. ಯೋಗ ಅಂದ್ರೆ ಬದಲಿ ಆಗ್ತಾ ಇರೋದನ್ನು ಗಮನಿಸೋದು. ಹೆಂಗ? ಸಾಕ್ಷಿ ಭಾವದಿಂದ. ಅರ್ಥ ಆಗತ್ತೇನೋ ಸೋಮಶೇಖರ್? ಅರ್ಥ ಆಗತ್ತೆ ನಾ ಹೇಳೋದು? ತಿಳುವಳಿಕೆ ಬರ್ತದ ನಾ ಹೇಳಿದ್ದು? ಬದಲಿ ಆಗ್ತಾ ಇರೋದನ್ನು ಗಮನಿಸ್ಬೇಕು. ಬದಲಿ ಆಗ್ತಾ ಇರೋದನ್ನು ಗಮನಿಸ್ತಾ ಗಮನಿಸ್ತಾ ಬದಲಿ ಆಗದೇ ಇರೋದರ ಕೂಡ ಹೋಗ್ಬೇಕು ನಾವು. ಅದೇ ಯೋಗ. ಗೊತ್ತಾತೀರಿ ಈಗ? ಇದ್ರ ಎಲ್ಲೂ ನೀವು ಯೂಟ್ಯೂಬ್ನ ನೋಡೋದಿಲ್ಲ, ಯಾವ ಗುರುಗಳ ಕಡೆಯಿಂದ ಹೇಳಲಿಕ್ಕೆ ಸುತರಾಮ್ ಶಕ್ತಿಲ್ಲ, ತಿಳ್ಕೊಂಬಿಟ್ರಿ. ಯಾವ ಗುರುಗಳು ಹೇಳೋದಿಲ್ಲ ನಿಮಗೆ. ನಿಮ್ಮ ಬದುಕಿನೊಳಗೆ ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಕೇಳ್ತಾ ಇರೋದು. ಹೌದು ಸ್ವಾಮೀಜಿ.
ಹೇಳ್ತಾರೆ ಅಷ್ಟೇ.
ಅದಕ್ಕೆ ಧ್ಯಾನ ಯಾಕೆ ಮಾಡ್ಬೇಕಂದ್ರೆ ಇದಕ್ಕೆ ಬಡ್ಕೊಂಡು ಯಾಕೆ ಬಡ್ಕೊಂತೀನಂದ್ರೆ ಅದು ಬದಲಿ ಆಗ್ತಾ ಇದೆ, ನೀವು ನೋಡುತ್ತಾ ಇಲ್ಲ, ಹೋಗ್ತದೆ ಹಂಗೆ ಅದು. ನಿಮ್ಮ ವಯಸ್ಸು ಹೋಗಿ ನಿಮ್ಗೆ ಗೊತ್ತೇ ಇಲ್ಲ, ನಿಮ್ಮ ಮುದುಕರಾಗಿದ್ದು ಗೊತ್ತೇ ಇಲ್ಲ, ನೀವು ನಿಮ್ಮ ಶರೀರ ಬಾಗೇತಿ ಗೊತ್ತಾಗ್ತಾ ಇಲ್ಲ. ಎರಡು ರೊಟ್ಟಿ ತಿಂದ್ರೆ ಕರಗಿಸೋದು ಆಗವಲ್ದು ಗೊತ್ತೇ ಆಗಲಿಲ್ಲ. ನಾಲ್ಕು ನಾಲ್ಕು ರೊಟ್ಟಿ ತಿಂದಿದ್ದು ಮರ್ತು ಬಿಟ್ಟಿರಿ,
ಹ್ಞೂ.
ಎಂಟೆಂಟು ಕಿಲೋಮೀಟ್ರ್ ನಡೆದದ್ದು ಮರ್ತು ಬಿಟ್ಟಿರಿ, ಈಗ ಹತ್ತು ಹೆಜ್ಜೆ ಇಡೋಕ್ಕಾಗವಲ್ದು ಮರ್ತು ಬಿಟ್ಟಿರಿ. ಬದಲೇ ಆಗೈತು ನಿಮ್ಮ ದೇಹ, ಬದಲೇ ಆಗೈತು. ಸಣ್ಣಗೆ ಕೂದಲು ಬೆಳಗಾಕ್ಕವು. ಇವತ್ತು ಸಿಟ್ಟಿನ ಮನುಷ್ಯ ಅದಿ, ಹಿಂಗೆ ಇರುವುದಿಲ್ಲ. ಒಬ್ರೇನಾದ್ರು ಕವಕ್ ಕತ್ತದ ನಿನಗೆ, ಕೆಟ್ಟ ಸಿಟ್ಟು ಬರ್ತದ, ಹೋಗಿ ಒದಿಬೇಕನ್ಸುತ್ತ.
ಹ್ಞೂ.
ಇವತ್ತು ಹಂಗದಿ ನೀನು, ಹಿಂದೆ ಹಂಗಿದ್ದಿಲ್ಲ, ಹಿಂದೆ ಹಂಗಿದ್ದಿಲ್ಲ, ಈಗ ಅದಿ. ಅದು ಇನ್ನು ಹತ್ತು ವರ್ಷ ಬಿಟ್ಟರು ಹಂಗೆ ಇದ್ದಾನ ಇಲ್ಲ. ನೋಡಕಂತ್ರಿ, ನೋಡಕಂತ. ಸತ್ಯದ ನಿಯಮ ಎಂದೂ ಚೇಂಜ್ ಆಗುವುದಿಲ್ಲ. ಇವತ್ತಿದ್ದಂಥ ಸೋಮಶೇಖರ್ ನಾಳೆಗಿರ್ತಾನ? ನೋ, ಸಾಧ್ಯವೇ ಇಲ್ಲ. ಬದಲಿ ಬದಲಿ. ಹಿಂದಿದ್ದವ ಚೇಂಜ್ ಆಗೇನಿಲ್ಲ, ಅದು ಒಪ್ಕೊಂತೀರಿ. ಅವ ಹಂಗಿದ್ದ, ಭಾಳ ಚಲೋ ಇದ್ದ, ಭಾಳ ಚಲೋ ಇದ್ದ ಅಂತೀರಿ. ಈ ಕೆಟ್ಟದನ ಅಂತೀರಿ ಅಂತೀರಿ. ಈ ಕೆಟ್ಟ ಎಷ್ಟು ದಿವಸ ಇರ್ತೈತೆ? ಬದಲಿ. ಕಾಯಬೇಕು, ಕಾಯಬೇಕು. ಇವತ್ತು ಯಾರ ಬಗ್ಗೆನೇ ಸಿಟ್ಟದ, ಇವತ್ತು ಸಿಟ್ಟದ, ಆದ್ರೆ ನಾಳೆಗೂ ಸಿಟ್ಟಿರ್ತೈತಂತಲ್ಲ. ಒಂದಿಲ್ಲ ಒಂದು ದಿವಸ ಅವಂಗ ಗೊತ್ತಾಗುತ್ತೆ. ಇವತ್ತು ಸಿಟ್ಟು ಐತೆ ಅಂದ್ರೆ ತಪ್ಪಲ್ಲ, ಅವಂದು ಒಳಗಿದ್ದದ್ದು ಮಾಡಿಸ್ತದ, ಒಳಗಿದ್ದದ್ದು ಮಾಡಿಸ್ತದ ಅವಾಗ, ಒಳಗಿದ್ದದ್ದು ಮಾಡಿಸ್ತದ. ಅವ ಅದರ ಅಧೀನದನ. ನೀವು ದೊಡ್ಡ ದೊಡ್ಡ ಟೆನ್ಷನ್ ಏನಪ್ಪ ಅಂದ್ರೆ ಚೇಂಜ್ ಆಗ್ಯಾನ. ಚೇಂಜ್ ಆಗೋದಿಲ್ಲ. ನೀವು ಚೇಂಜ್ ಆಗಿರಿ, ಅವನು ಚೇಂಜ್ ಆಗ್ಯಾನ. ಆ ಹೋಗದೊಳಗೆ ಅಷ್ಟು ಚೇಂಜ್ ಆಗಿರಿ. ಯಾಕೆ ನಿಮ್ಗೆ ಹಂಗೆ ಅನಿಸುತ್ತಪ್ಪ ಅಂದ್ರೆ ನೀವು ಕಂಪ್ಯಾರಿಸನ್ ಮಾಡಕತ್ತೀರಿ. ಏನನ್ನ? ಹಿಂದಿನ ಸೋಮಶೇಖರನ್ನ ಕಂಪೇರ್ ಮಾಡಕತ್ತೀರಿ. ಸೋಮಶೇಖ ಹಿಂದಿನ ಸೋಮಶೇಖರನ್ನ ಕಂಪೇರ್ ಮಾಡಕತ್ತೀರಿ, ಇವತ್ತಿನ ಸೋಮಶೇಖರನ್ನ ಮರ್ತು ಬಿಟ್ಟಿರಿ. ಇವತ್ತಿನ ಸೋಮಶೇಖರನ್ನ ಮರ್ತೀರಿ, ಹಿಂದಿನ ಸೋಮಶೇಖರನ್ನ ಕಂಪೇರ್ ಮಾಡಕತ್ತೀರಿ. ಅವ ಹಂಗಿದ್ದಿಲ್ಲ, ಈಗ ಹಿಂಗಾಗ್ಯಾನ. ಹೌದಾ? ಇನ್ನೊಂದು ತುಸು ಬಿಡಿರ್ಬೇಕಾರೆ ಅವ ಹಿಂಗಿರುವುದಿಲ್ಲ, ಮತ್ತೆ ಚೇಂಜ್ ಆಗ್ಯಾನ. ಅವ್ವ ಚಲೋ ಆಯ್ತು, ನನ್ನ ಮಗ ಚೇಂಜ್ ಆಗ್ಯಾನ, ನನ್ನ ಮಗ ಚೇಂಜ್ ಆಗ್ಯಾನ
ಆವಾಗ ಎಷ್ಟು ಶಾಂತಿಯೋ.
ಅಂಥದೊಂದು ಕಾಲ ಬರ್ತದೆ. ಬಟ್ ಏನು ಮಾಡ್ಬೇಕು ನೀವು? ಕಾಯಬೇಕು. ನಿಮಗೆ ಯಾಕೆ ದುಃಖ ಬರುತ್ತಂದ್ರೆ ಇವತ್ತೇ ಚೇಂಜ್ ಆಗ್ಬೇಕು ಅನ್ಸುತ್ತೆ ನಿಮಗೆ, ಅದಕ್ಕೆ ದುಃಖ.
ಇನ್ನು ಎಷ್ಟು ದಿವ್ಸ ಕಾಯಬೇಕು? ಪ್ರಶ್ನೆ ಪ್ರಶ್ನೆ. ಇನ್ನು ಎಷ್ಟು ದಿವ್ಸ ಕಾಯಬೇಕು? ಕಾಯಬೇಕು. ನೀವಿಲ್ಲಿ ಕಾಯೋಕೆ ಬಂದಿರಿ, ನೀವು ಕಾಯಿರಿ, ಅವ ಕಾಯುತ್ತಾನೆ. ಅರ್ಥ ಆತೇನು? ನೀವು ಕಾಯಿರಿ, ನೀವು ಕಾಯಿರಿ, ಅವನು ಕಾಯುತ್ತಾನೆ. ಯಾರು
ಶಿವ.
ಕಾಯಬೇಕು? ಬದಲಾವಣೆ ಆಗುತ್ತನ್ನು ಗಮನಿಸ್ಬೇಕು, ಗಮನಿಸ್ಬೇಕು, ನೋಡ್ಬೇಕು, ಅದರೊಂದಿಗೆ ಇರಬೇಕು. ಹಿಂಗೆ ಇರ್ತಾ ಇರ್ತಾ ಅದರೊಂದಿಗೆ ಬರಬೇಕು. ಬದಲಿ ಆಗುವುದನ್ನು ಗಮನಿಸ್ತಾ ಗಮನಿಸ್ತಾ ಬದಲಿ ಆಗದೇ ಇರೋದನ್ನು ಗಮನಿಸಬೇಕು. ಅದು ಯೋಗ. ಈ ಯೋಗ ನಿಮಗೆ ಅರ್ಥೇ ಆಗುವುದಿಲ್ಲ. ಯಾಕಂದ್ರೆ ಇನ್ನೂ ಮನಸ್ಸು ಪ್ರಗಲ್ಭ ಆಗಿಲ್ಲ, ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ, ವಯಸ್ಸಾಗ್ಯಾವ ನಿಮಗೆ. ಎದಕ್ಕೆ? ಶರೀರಕ್ಕೆ.
ಹ್ಮ್.
ಶರೀರಕ್ಕೆ ವಯಸ್ಸಾಗ್ಯಾವ.
ವಯಸ್ಸಾಗಲ್ಲ, ಬುದ್ಧಿಗೆ ವಯಸ್ಸಾಗಲ್ಲ.
ಕಾಯಬೇಕು, ಗೊತ್ತಾಯ್ತಲ್ಲ? ಸೊ ಕಾಯಬೇಕು, ಕಾಯಬೇಕು, ಕಾಯಬೇಕು. ಯಾರು ಕಾಯ್ತಾರ ಅವ ಕಾಯ್ತಾನ.
ಹ್ಮ್.
ಒಂದು ತಿಳ್ಕೊಂಬಿಡ್ರಿ, ಯಾರು ಕಾಯ್ತಾರ ಅವ ಕಾಯ್ತಾನ. ಭಗವಂತನ ಆಸ್ಥಾನದೊಳಗ ತಡ ಅದು. ಭಗವಾನ್ ಕೆ ಆಸ್ಥಾನ್ ಮೇ there high, ಅಂಧೇರಾ ನಹಿ high. There high, ಅಂಧೇರಾ ನಹಿ. ಅಲ್ಲಿ ಬೆಳಕದು, ಕತ್ಲೆ ಇಲ್ಲ, ಅಲ್ಲಿ ಕಾಯಬೇಕು. ಹೊತ್ತಾಗುತ್ತೆ, ತಡ ಆಗುತ್ತೆ, ಬಟ್ ಕಾಯಬೇಕು. ಮುಂದೊಮ್ಮೆ ಏನು ನಿರೀಕ್ಷೆ ಮಾಡ್ಕೊತ ಇದ್ದೀರಿ ಅವಾಗ ಬರ್ತದೆ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನೋ ಕೊರಗಿತ್ತು ಕೊರಗಿತ್ತು ಕೊರಗಿತ್ತು. ಒಂದು ದಿವಸ ಸಕ್ಸಸ್ ಆಯ್ತು, ಮಗ ಹುಟ್ಟಿದ, ಖುಷಿ ಅನ್ನಿಸ್ತು. ಆ ಖುಷಿ ಭಾಳ ದಿವಸ ಉಳಿಲಿಲ್ಲ. ಮತ್ತು ಮಗ ದೊಡ್ಡ ಆಗ್ಬೇಕು, ದೊಡ್ಡ ಆಗ್ಬೇಕು, ಇಂಜಿನಿಯರ್ ಆಗಬೇಕು, ಅವಾಗ ಖುಷಿ ಅನ್ನಿಸ್ತದು. ಅವ ಬಂದ, ಇಂಜಿನಿಯರ್ ಆದ, ಖುಷಿ ಅನ್ನಿಸ್ತದ. ಆ ಖುಷಿ ಭಾಳ ದಿವಸ ಇರೋದಿಲ್ಲ. ಚೇಂಜ್. ಮಗ ಕೈಗೆ ಬಂದ, ಮಗ ನೌಕರಿ ಸಿಕ್ತು, ಸಸಿನ ಕಟ್ಟಿದ್ರಿ, ಸಸಿ ಬಂದ್ಲು. ಮಗ ನಿಮ್ಮವಿದ್ದ, ಸಸಿ ನಿಮ್ಮೊಳಾಗುವುದಿಲ್ಲ. ಚೇಂಜ್. ಮಗ ನಿಮ್ಮವದನ, ಆದರೆ ಮನಸ್ಸು ಸಸಿ ನಿಮ್ಮೊಳಗುವುದಿಲ್ಲ. ಮಗ ನಿಮ್ಮವದನ, ಆದರೆ ಮಗನ ಮನಸ್ಸು ನಿಮ್ದಲ್ಲಲ್ಲ. ನೀವು ದೇಹ ಕೊಟ್ಟಿರ ಅವಂಗ, ಗಂಡ ಹೆಂಡತಿ ಕೂಡಿ ದೇಹ ಕೊಟ್ಟಿರಿ, ಮನಸ್ಸು ಕೊಟ್ಟದ್ದು ಯಾರು? ಅವನ ಮನಸ್ಸು ಕೊಟ್ಟದ್ದು ಯಾರು? ಸಮಾಜ ಕೊಟ್ಟೈತಿ, ಅವನ ಗೆಳೆಯರು ಕೊಟ್ಟಾರ, ಸುತ್ತಮುತ್ತಲಿನ ಜಗತ್ತು ಕೊಟ್ಟತ. ಅದಕ್ಕೆ ಹೊಣೆಗಾರ ಅವ ಅಲ್ಲ, ನೀವು. ಅವನ ಮೇಲೆ ಆರೋಪ ಕೊಡಬೇಡ್ರಿ, ಯಾಕಂದರೆ ಮನಸ್ಸು ನೀವು ಕೊಟ್ಟಿಲ್ಲ.
ಅರ್ಥ ಆಗುತ್ತೇನೋ?
ಹಾಂ, ಅರ್ಥ ಆಯ್ತು.
ತಲೆ ಚಿಪ್ ಹಿಡ್ತು, ಅದಕ್ಕೆ ಸಾಕು ಮಾಡ್ತೀನಿ.
ಸಾಕು.
<laughs> ಶಿವ ಶಿವ.
ತುಂಬಕ್ಕಾಗ್ತಾ ಇಲ್ಲ.
ಹ್ಞೂ.
ಅಷ್ಟು ಒಂದೇ ಸರಿ ಜೀರ್ಣ ಮಾಡ್ಕೊ.
ಒಂದು ಜೀರ್ಣ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಸ್ಟಾಪ್ ಮಾಡ್ತೀನಿ.